ಸಹಸ್ರನಾಮದಲ್ಲಿ ಬರ್ತಕ್ಕಂತಹ ಮೊದಲನೇ ಶ್ರೀನಾಮ ವಿಶ್ವಂ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭು ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ ಎಂದು ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಮೊದಲನೆಯದಾಗಿ ಸಹಸ್ರನಾಮದಲ್ಲಿ ವಿಶ್ವಂ ಎಂಬ ಶಬ್ದವನ್ನು ಉಪದೇಶ ಮಾಡ್ತಾರೆ. ಸಹಸ್ರನಾಮದ ಮೊದಲನೇ ಶ್ರೀನಾಮ ವಿಶ್ವಂ. ಈ ವಿಶ್ವಂ ಎಂಬ ಶಬ್ದಕ್ಕೆ ಏನು ಅರ್ಥ? ಪರಾಶರ ಭಟ್ರು ತಮ್ಮ ಭಾಷ್ಯದಲ್ಲಿ ವಿಶ್ವಂ ಸರ್ವತ್ರ ಪೂರ್ಣತ್ವಾತ್ ಸ್ವರೂಪ ಗುಣ ವಿಭವೈಹಿ ಎಂದು ವಿವರಿಸಿದ್ದಾರೆ. ವಿಶ್ವ ಎಂದರೆ ಏನರ್ಥ? ವಿಶ್ವಂ ವಿಶ್ವಂ ಎಂದು ಕರೆಯಲ್ಪಡುವ ಪರಮಾತ್ಮನು ಅಂದರೆ ವಿಶ್ವ ಶಬ್ದಕ್ಕೆ ಅರ್ಥ ಏನು ಎಂದರೆ ಸರ್ವತ್ರ ಪೂರ್ಣತ್ವಾತ್, ಭಗವಂತ ಎಲ್ಲ ಕಡೆ ಪೂರ್ಣನಾಗಿ ವಾಸವಾಗಿರೋದ್ರಿಂದ ಅವನನ್ನು ವಿಶ್ವ ಎಂಬ ಶಬ್ದದ ಮೂಲಕ ಕೊಂಡಾಡಲಾಗಿದೆ. ಸ್ವರೂಪ ಗುಣ ವಿಭವೈಹಿ, ಸ್ವರೂಪತಃ ಎಲ್ಲ ಕಡೆ ವ್ಯಾಪಕವಾಗಿದ್ದಾನೆ, ಗುಣದಿಂದಲೂ ಪರಿಪೂರ್ಣನಾಗಿದ್ದಾನೆ, ವೈಭವದಿಂದಲೂ ಪೂರ್ಣನಾಗಿದ್ದಾನೆ. ಪರಿಪೂರ್ಣನಾದವನು ಪರಮಾತ್ಮ ಎಂದು ವಿಶ್ವ ಶಬ್ದ ನಮಗೆ ತೋರಿಸತ್ತೆ. ವಿಶ್ವ ಎಂದರೆ ಭಗವಂತನು ಗುಣಪೂರ್ಣನಾಗಿದ್ದಾನೆ, ಸ್ವರೂಪದಲ್ಲಿಯೂ ಪೂರ್ಣನಾಗಿದ್ದಾನೆ, ಜೊತೆಗೆ ವೈಭವದಲ್ಲೂ ಪೂರ್ಣನಾಗಿದ್ದಾನೆ. ಇದು ನಾವು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಾವು ಮನುಷ್ಯರಾಗಿದ್ದು ಪರಿಪೂರ್ಣರಾಗಿದ್ದೀವಾ ಅಂತ ನಾವು ಯೋಚನೆ ಮಾಡ್ಬೇಕು. ನೋಡಿ, ಕೆಲವರಿಗೆ ಒಬ್ಬ ಭಿಕ್ಷುಕನನ್ನು ಒಬ್ಬ ನೋಡ್ತಾನೆ, ಅವನು ಅವತ್ತಿನ ದಿನ ಅವನ ಮೇಲೆ ಕನಿಕರ ಪಟ್ಟು ಒಂದು ಪೈಸಾ ದಾನ ಮಾಡ್ದ ಅಂತ ಇಟ್ಕೊಳ್ಳಿ. ಅದೇ ಭಿಕ್ಷುಕ ನಾಳೆ ಬಂದರೆ, ನಾಡಿದ್ದು ಬಂದರೆ, ಆಚೆ ನಾಡಿದ್ದು ಬಂದರೆ, ಯಾವತ್ತೋ ಒಂದಿನ ನೋಡಿದ್ದೇ ಭಿಕ್ಷಕನನ್ನು ನೋಡಿದಂತಹ ವ್ಯಕ್ತಿ ಅವನ ಮೇಲೆ ಬೇಸರ ಪಟ್ಟು ಅವನನ್ನು ಬೈಯಲೂಬಹುದು. ನೆನ್ನೆನೂ ಬಂದೆ, ಇವತ್ತು ಬಂದೆ, ನಾಳೆನೂ ಬರ್ತೆ, ಯಾವತ್ತಿಗೂ ಬರ್ತಾನೆ ಇರ್ತೀಯ ಅಂತ ಅವನ ಮೇಲೆ ಸಿಟ್ಟು ಕೂಡ ಮಾಡ್ಕೊಳ್ಬೋದು. ನಮಗೆ ಯಾವತ್ತೋ ಒಂದು ದಿನ ಆ ಒಂದು ಸಹನೆ ಅನ್ನೋದು ಕಳ್ಕೊಂಬಿಡ್ತೀವಿ. ಕಾರಣ ಏನು ಅಂದರೆ ನಾವು ಪರಿಪೂರ್ಣರಾಗಿಲ್ಲ. ಕರುಣೆ ಎಂಬ ಗುಣ ನಮಗೆ ಯಾವುದೋ ಒಂದು ಕಾಲವಿಶೇಷದಲ್ಲಿ ಪ್ರಾಪ್ತವಾಗತ್ತೆ ಅಥವಾ ಅದು ವಿಕಾಸವಾಗತ್ತೆ ಹೊರತು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಕರುಣೆ ಎಂಬ ಗುಣ ಇರೋದಿಲ್ಲ. ಕೆಲವರು ಯೋಚನೆ ಮಾಡಿ, ದೇವಸ್ಥಾನದಲ್ಲಿ ಒಂದು ಸ್ವಭಾವ ಇರುತ್ತೆ, ದೇವರು ನೋಡಿದ ತಕ್ಷಣ ನಮಸ್ಕಾರ ಮಾಡಬೇಕು, ದೊಡ್ಡವ್ರು ನೋಡಿದ ತಕ್ಷಣ ನಮಸ್ಕಾರ ಮಾಡಬೇಕು ಅಂತ ನಮಗೆ ಅನಿಸತ್ತೆ. ಆದರೆ ಅದೇ ದೊಡ್ಡವ್ರ ಮೇಲೆ ನಾವು ಸಿಟ್ಟು ಮಾಡ್ಕೊಳ್ತೇವೆ ಬೇರೆ ಒಂದು ಸಂದರ್ಭದಲ್ಲಿ. ಕಾರಣ ಏನು ಅಂದರೆ ಅದೊಂದು ನಮಗೆ ಪರಿಪೂರ್ಣತೆ ಅನ್ನೋದು ಇರೋದಿಲ್ಲ. ಆದರೆ ಭಗವಂತ ಸದಾಕಾಲದಲ್ಲಿಯೂ ಕರುಣೆಯನ್ನು ತೋರಿಸುವವನು. ಗುಣವೆಂಬುದು ಭಗವಂತನಲ್ಲಿ ಪರಿಪೂರ್ಣವಾಗಿದೆ ಎಂದು ಅರ್ಥ. ನಮಗೆ ಕೆಲವೊಂದು ಕಾಲಘಟ್ಟದಲ್ಲಿ ಮಾತ್ರ ಕರುಣೆ ಬರುತ್ತೆ, ಆದರೆ ಭಗವಂತನಿಗೆ ಸದಾಕಾಲ ಕರುಣೆ ಇರುತ್ತೆ. ನಮಗೊಂದು ಕಾಲ ವಿಶೇಷದಲ್ಲಿ ಮಾತ್ರ ಸದ್ಗುಣಗಳು ಬೆಳೆಯುತ್ತೆ, ಆದರೆ ಭಗವಂತನಿಗೆ ಸದಾಕಾಲ ಸದ್ಗುಣವೆಂಬುದು ನೆಲೆಸಿರುತ್ತೆ. ನಿತ್ಯವಾಗಿರುವಂತಹ ಪರಮಾತ್ಮನ ಮನಸ್ಸಿನಲ್ಲಿ ನಿತ್ಯವಾಗಿ ಗುಣಗಳು, ಸದ್ಗುಣಗಳು ಅಂದರೆ ಸ್ವರೂಪತಃ ನಮಗೆ ಸ್ವರೂಪ ಅನ್ನೋದು ಯಾವಾಗಲೂ ಒಂದೇ ಥರ ಇರೋದಿಲ್ಲ ನೋಡಿ. ನಮಗೂ ದೇಹ ದೇಹ ಅನ್ನೋದು ನಮ್ಮ ಸ್ವರೂಪ ನೋಡಿ. ನಾವು ನಮ್ಮನ್ನು ಇನ್ನೂ ದೇಹವಾಗಿ ಗುರುತಿಸ್ಕೊಂಡಿರ್ತೀವಿ.
ಆದರೆ ನಾವು ಮೇಕಪ್ ಹಾಕೊಂಡಿದ್ದಷ್ಟು ಕಾಲ ಆ ಮೇಕಪ್ಪು ನಮ್ಮ ಮೈಯಲ್ಲಿ ಇರೋದೇ ಇಲ್ಲ. ನಾವು ದೇವಸ್ಥಾನಕ್ಕೋ ಬೇರೆ ಎಲ್ಲೋ ಅಂಗಡಿಗೆ ಹೋಗಬೇಕಾದ್ರೆ ಮೇಕಪ್ ಹಾಕೊಂಡು ಹೋಗ್ತೀವಿ. ಒನ್ ಅವರ್ ಮೇಕಪ್ ಮಾಡ್ಕೊಂಡಿದ್ರು ಸಹ ಆ ಒನ್ ಅವರ್ ನಮ್ಮ ಮ- ಮುಖದಲ್ಲಿ ಆ ಮೇಕಪ್ ಇರತ್ತಾ ಅಂತ ನೋಡಿಕೊಂಡ್ರೆ, ಆಮೇಲೆ ಕನ್ನಡಿ ಕನ್ನಡಿಯಲ್ಲಿ ನಮ್ಮ ಮುಖ ನಾವು ನೋಡಿಕೊಂಡ್ರೆ ನಮಗೆ ಭಯವಾಗುವ ಹಾಗೆ ನಮ್ಮ ಶರೀರ ಸ ಯಾವಾಗಲೂ ಜೀರ್ಣವಾಗ್ತಲೇ ಇರುತ್ತೆ. ಸದಾಕಾಲ ಸೌಂದರ್ಯವೆಂಬುದು ನಮ್ಮ ಶರೀರಕ್ಕಿರೋದಿಲ್ಲ, ಅದು ನಮ್ಮ ಸ್ವರೂಪ. ಆದರೆ ಭಗವಂತ ನಿತ್ಯ ಯೌವನಃ, ಅವನು ಸದಾಕಾಲ ಸುಂದರನಾಗಿರುತ್ತಾನೆ. ಆ ರೀತಿ ಕಾರಣ ಏನು ಅಂದರೆ ಅವನು ಪರಿಪೂರ್ಣನಾದ ಕಾರಣ. ಅವನು ಪೂರ್ಣನಾಗಿರೋದ್ರಿಂದಲೇ ಅವನಲ್ಲಿ ಸದಾಕಾಲ ಗುಣಗಳಿರತ್ತೆ. ಸ್ವರೂಪತಃ ಮತ್ತು ವೈಭವತಃ ಅವನು ಪರಿಪೂರ್ಣನಾದ ಕಾರಣ ವಿಶ್ವ ಎಂಬ ಶಬ್ದದ ಮೂಲಕ ಕೊಂಡಾಡಲ್ಪಡುವವನು ಎಂದು ಪರಾಶರ ಭಟ್ರು ಅವರ ಭಾಷ್ಯದಲ್ಲಿ ಅದ್ಭುತವಾಗಿ ಅದನ್ನು ತೋರಿಸಿದ್ದಾರೆ. ಉಪನಿಷತ್ತಿನಲ್ಲಿ ಒಂದು ಕಥೆ ಬರುತ್ತೆ. ಆ ಕಥೆಯಲ್ಲಿ ಒಬ್ಬ ಬ್ರಾಹ್ಮಣೋತ್ತಮ ನರ್ಮದಾ ನದಿ ತೀರದಲ್ಲಿ ವಾಸವಾಗಿರುತ್ತಾನೆ. ಆ ಬ್ರಾಹ್ಮಣೋತ್ತಮನಿಗೆ ಒಬ್ಬಳು ವಿವಾಹಿತಳಾಗುತ್ತಾಳೆ. ಆ ಕನ್ಯೆಯ ಹೆಸರು ಇತರ ಎಂದು. ಆ ಬ್ರಾಹ್ಮಣನು ಇತರೆಯೊಂದಿಗೆ, ಅಂದರೆ ಇತರ ಎಂದು ಕರೆಯಲ್ಪಡುವಂತಹ ಕನ್ಯೆಯೊಂದಿಗೆ ಒಂದು ಮಗುವನ್ನು ಹಡೆಯುತ್ತಾನೆ. ಅವನ ಹೆಸರು ಐತರೇಯ. ಈ ಐತರೇಯ ತುಂಬ ತೇಜಸ್ವಿಯಾಗಿರ್ತಾನೆ. ಇವನು ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ರಿಂದ ತಂದೆ ಆ ಮಗನಿಗೆ ಎಂಟನೇ ವಯಸ್ಸಿಗೆ ಸರಿಯಾಗಿ ಉಪನಯನ ಸಂಸ್ಕಾರಾದಿಗಳೆಲ್ಲ ಮಾಡಿ ವೇದಾಧ್ಯಯನ ಮಾಡಿಸ್ಬೇಕು ಅಂತ ಆಸೆ ಪಡ್ತಾರೆ. ಉಪನಯನ ಎಂಬ ಸಂಸ್ಕಾರ ಮಾಡ್ತಾರೆ ನೋಡಿ. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದಾಗ ಅವರಿಗೆ ಉಪನಯನ ಸಂಸ್ಕಾರ, ಯಜ್ಞೋಪವೀತ ಧಾರಣೆ ಮಾಡ್ತಾರೆ. ಅಲ್ಲಿಂದ ಅವರು ವೇದಾಧ್ಯಯನ ಮಾಡಬೇಕು, ವೇದವನ್ನು ಪೂರ್ತಿಯಾಗಿ ಕಲಿಯಬೇಕು, ಅಧ್ಯಯನ ಅಧ್ಯಾಪನ ಇತ್ಯಾದಿ ಗುಣಗಳನ್ನು ಅವರು ಬೆಳೆಸ್ಕೊಳ್ಬೇಕು. ಐತರೇಯನಿಗೆ ತನ್ನ ತಂದೆ ಉಪನಯನ ಸಂಸ್ಕಾರ ಮಾಡಿ ವೇದಾಧ್ಯಯನ ಮಾಡಿಸೋದಕ್ಕಿಂತ ಮುಂಚೆ ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಡಬೇಕು ಎಂದು ಆಸೆ ಪಡ್ತಾರೆ. ಆ ಮಗುವನ್ನು ಪಕ್ಕದಲ್ಲಿ ಕೂಡಿಸ್ಕೊಂಡು ತಂದೆಯಾದವನು ಉಪದೇಶ ಮಾಡ್ತಾರೆ. ವಿಶ್ವಂ ವಿಷ್ಣುರ್ ವಷಟ್ಕಾರೋ, ಎಲ್ಲಿ ಹೇಳು ಮಗು ಎಂದು ಕೇಳಿದಾಗ ಐತರೇಯನು ವಿಶ್ವಂ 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 ಎಂದು ಅಲ್ಲಿ ಅನುಸಂಧಾನ ಮಾಡ್ತಾನೆ. ತಂದೆ ನೋಡ್ತಾನೆ, ವಿಶ್ವಂ ಆಯಿತು, ವಿಷ್ಣು ಹೇಳು ಎಂದು ಹೇಳಿದಾಗ ವಿಷ್ಣು ಎಂಬ ಶಬ್ದ ಉಚ್ಚಾರಣೆ ಮಾಡೋದಕ್ಕಾಗದೆ ಅವನು ಸ್ತಬ್ಧನಾಗಿ ಹಾಗೆ ವಿಶ್ವಂ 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 ಅಂತ ಮಾತ್ರ ಹೇಳ್ತಾ ಇದ್ದಾನೆ. ತಂದೆ ನೋಡ್ತಾನೆ, ಮೋಸ್ಟ್ಲಿ ಮಗುಗೆ ಇವತ್ತು ಬೇಸರವಾಗಿದೆ ಅಂತ ಕಾಣಿಸುತ್ತೆ, ಸ್ವಲ್ಪ ಸುಸ್ತಾಗಿದ್ದಾನೆ ಅಂತ ಕಾಣಿಸುತ್ತೆ, ನಾಳೆ ನಾವು ಪಾಠ ಮುಂದುವರಿಸೋಣ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಮಾರನೇ ದಿನ ಮತ್ತೆ ಆ ಮಗುವನ್ನು ಕೂಡಿಸಿ ವಿಶ್ವಂ ವಿಷ್ಣು ಹೇಳು ಮಗು ಎಂದು ಹೇಳಿದಾಗ ವಿಶ್ವಂ ಅಂತ ಹೇಳುತ್ತೆ ಮಗು, ಆದರೆ ವಿಷ್ಣು ಶಬ್ದ ಅದರ ನಾಲಿಗೆಯಿಂದ ಬರೋದೇ ಇಲ್ಲ, ಬರೀ ವಿಶ್ವಂ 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 ಅಂತಲೇ ಆ ಮಗು ಹೇಳ್ತಾ ಇರುತ್ತೆ. ತಂದೆಗೆ ಬೇಸರವಾಗುತ್ತೆ, ಏನಾಯಿತು, ಏನಾಗಿದೆ ಮಗುಗೆ? ವಿಶ್ವಶಬ್ದ ವಿಶ್ವಶಬ್ದ ಹೇಳು ಹೇಳಿದ ಆದ ನಂತರ ವಿಷ್ಣು ಶಬ್ದ ಹೇಳಬೇಕಲ್ಲ, ವಿಷ್ಣು ಅಂತ ಎನ್ ಎಂದು ಯಾಕೆ ಈ ಮಗು ಹೇಳ್ತಾ ಇಲ್ಲ ಎಂದು ಆ ತಂದೆ ನೋಡ್ತಾರೆ ಆಶ್ಚರ್ಯವಾಗಿ. ಆ ಮಗುವಿನ ನಾಲಿಗೆ ಹೊರಳ್ತಾ ಇಲ್ಲ, ಅದು ತೊದಲ್ತಾ ಇದೆ. ವಿಷ್ಣು ಎಂದು ಹೇಳೋದಕ್ಕೆ ಅದು ನಾಲಿಗೆ ಬರ್ತಾ ಇಲ್ಲ, ಅದು ನಾಲಿಗೆ ಸರಿಯಾಗಿ ಉಚ್ಚಾರಣೆ ಮಾಡೋದಕ್ಕೆ ಹೊರಡ್ತಾ ಇಲ್ಲ, ಬರೀ ವಿಶ್ವಂ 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 ಅಂತಲೇ ಹೇಳ್ತಾ ಇದೆ ಈ ಮಗು.
ತಂದೆಗೆ ಒಂದು ದಿನ ನೋಡಿದ್ರು, ಒಂದು ವಾರ ನೋಡಿದ್ರು, ಒಂದು ತಿಂಗಳು ನೋಡಿದ್ರು, ಒಂದು ವರ್ಷ ನೋಡಿದ್ರು, ಎರಡು ವರ್ಷ ನೋಡಿದ್ರು, ಆ ಮಗು ಬರೀ ವಿಶ್ವಂ ಅಂತ ಉಚ್ಚಾರಣೆ ಮಾಡುತ್ತೆ ಹೊರತು ವಿಶ್ವಂ ಅದ ಅದ ನಂತರ ಬರುವ ವಿಷ್ಣು ವಷಟ್ಕಾರ ಭೂತ ಇದು ಯಾವ ನಾಮವನ್ನು ಉಚ್ಚಾರಣೆ ಮಾಡೋದಕ್ಕೆ ಅದು ಹೋಗೋದೇ ಇಲ್ಲ. ಬರೀ ವಿಶ್ವಂ ಅಂತ ಹೇಳುತ್ತೆ, ಅಳೋದಕ್ಕೆ ಶುರು ಮಾಡುತ್ತೆ, ಹಾಗೆ ಕೂತಿರತ್ತೆ, ಸ್ತಬ್ಧವಾಗಿರುತ್ತೆ, ಬರೋ ವಿಶ್ವಂ ಎಂಬ ಶಬ್ದ ಮಾತ್ರ ಹೇಳುತ್ತೆ. ಇದಕ್ಕಿನ್ನೇನು ಕಲಿಸೋದಕ್ಕೆ ಸಾಧ್ಯವಿಲ್ಲ, ವೇದಾಧ್ಯಯನ ಮಾಡಿಸೋದಕ್ಕೂ ಸಾಧ್ಯವಿಲ್ಲ, ಇದು ಯಾವ ಪಾಠವನ್ನು ಕಲಿಯೋದಿಲ್ಲ ಎಂದು ಬೇಸರಪಟ್ಟಂತಹ ತಂದೆ ಬೇರೆ ಮದುವೆ ಮಾಡಿಕೊಳ್ತಾರೆ. ಆ ಹೆಂಡತಿಯಲ್ಲಿ ಬೇರೆ ಮಕ್ಕಳನ್ನು ಹಡೆಯುತ್ತಾರೆ, ಆ ಮಕ್ಕಳಿಗೆ ವೇದಾಧ್ಯಯನ ಮಾಡಿಸ್ತಾರೆ. ಆ ಮಕ್ಕಳು ಬಹುವಾಗಿ ವೇದಗಳನ್ನು ಕಲಿತು ಸಕಲ ಶಾಸ್ತ್ರಗಳನ್ನು ಕಲಿತು ತುಂಬ ಯಶಸ್ವಿಗಳಾಗಿಯೂ ತೇಜಸ್ವಿಗಳಾಗಿಯೂ ಬೆಳೆಯುತ್ತಾರೆ. ಈ ಐತರೇಯನ ತಾಯಿಗೆ ಮಾತ್ರ ತುಂಬ ಬೇಸರವಾಗತ್ತೆ. ಆ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಬೆಳೀತಾ ಇದೆ, ಅದೆಲ್ಲ ಕಾಲೇಜಿಗೆ ಹೋಗುತ್ತೆ, ಅದಕ್ಕೆಲ್ಲ ದೊಡ್ಡ ಸರ್ಟಿಫಿಕೇಟ್ಸ್ ಎಲ್ಲ ಸಿಗತ್ತೆ, ಕಾಲೇಜಲ್ಲಿ ದೊಡ್ಡ ವಿದ್ವಾಂಸ ಎಂದು ಪಟ್ಟ ಎಲ್ಲ ಸಿಗತ್ತೆ, ಅದೆಲ್ಲ ಅಬ್ರಾಡ್ಗೆ ಹೋಗಿ ಫ್ಯೂಚರ್ ಸ್ಟಡೀಸ್ ಎಲ್ಲ ಮಾಡಿ ಫರ್ದರ್ ಸ್ಟಡೀಸ್ ಎಲ್ಲ ಮಾಡಿ ಅದೆಲ್ಲ ಇಷ್ಟು ಅದ್ಭುತವಾಗಿ ಬೆಳೀತಾ ಇದೆಯಲ್ಲ, ನಮ್ಮ ಮಗ ಮಾತ್ರ ಬರೀ ವಿಶ್ವಂ ಅನ್ನೋ ಶಬ್ದನ ಮಾತ್ರ ಹೇಳ್ತಾನೆ ಹೊರತು ಅದರ ಮುಂದೆ ಬೇರೆ ಏನು ಹೇಳೋದೇ ಇಲ್ವಲ್ಲ, ಇದಕ್ಕೇನು ಕಾರಣ? ಒಂದು ದಿನ ಆ ತಾಯಿಗೆ ಆ ಮಗನ ಮೇಲೆ ಸಹನೆ ಹೋಗಿ ಆ ಮಗನನ್ನು ಕರೆದು ತುಂಬ ಬೈದು ಬಿಡ್ತಾಳೆ. ನಿನ್ನನ್ನು ಹೆತ್ತ ತಾಯಿ ನಾನು, ಆದರೆ ನನಗೆ ನಿನ್ನ ಮೇಲೆ ಬೇಸರವಾಗ್ತಾ ಇದೆ, ಬರೀ ವಿಶ್ವ ಎಂದು ಹೇಳುತ್ತಿ, ಆದರೆ ಅವ್ರನ್ನೆಲ್ಲ ನೋಡಿ ಕಲ್ತ್ಕೋ, ಅವರೆಲ್ಲ ಎಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ ನೋಡು, ಮಗು ನೀನು ಯಾಕೆ ಈ ಥರ ಹುಟ್ಟಿದೆ, ನೀನು ಯಾಕೆ ಈ ರೀತಿ ನಮಗೆ ಹಿಂಸೆ ಮಾಡ್ತಾ ಇದೆಯಾ ಅಂತ ಹೇಳಿ ತಾಯಿ ತುಂಬ ಬೇಸರವನ್ನು ವ್ಯಕ್ತಪಡಿಸ್ಕೊಂಡಾಗ ಆ ಮಗು ಹೇಳುತ್ತೆ, ಅಮ್ಮ ಇನ್ನು ನಿನ್ನಗೂ ತಂದೆಗೂ ನಾನು ಕಷ್ಟಪಡಿಸೋದಿಲ್ಲ, ನನಗೆ ಬರೀ ವಿಶ್ವಂ ಅನ್ನೋ ಶಬ್ದ ಮಾತ್ರ ಹೇಳೋದಕ್ಕೆ ಬರುತ್ತೆ, ಬೇರೆ ಏನೂ ನನಗೆ ಬರೋದಿಲ್ಲ, ನಾನು ನಿನ್ನ ಮೇಲೆ ಈ ಮನೆಯಲ್ಲಿ ವಾಸವಾಗಿರೋದಿಲ್ಲ, ನಿಮಗೆ ಕಷ್ಟ ಕೊಡೋದಿಲ್ಲ ಅಂತ ಹೇಳಿ ಹೊರಟು ಬಿಡುತ್ತೆ ಮಗು. ಯಾವತ್ತಿನಿಂದ ಆ ಮಗು ಹೊರಡತ್ತೋ ಮನೆ ಬಿಟ್ಟು ಅವತ್ತಿನಿಂದ ವೇದಾಧ್ಯಯನ ಮಾಡ್ತಾ ಇದ್ರಲ್ಲ ಆ ಮಕ್ಕಳು, ಅವರು ಕಲಿತಾ ಇದ್ದವರು ಅವರ ಬಾಯಿ ಕಟ್ಟೋಗತ್ತೆ, ಅವರಿಗೆ ಉಚ್ಚಾರಣೆ ಮಾಡೋದಕ್ಕೆ ಆಗ್ತಾ ಆಗದೆ ಹೋಗಿ ಕಳ್ಳ ಕಳ್ಳರೆಲ್ಲ ಬಂದು ಅವರ ಮನೆಯನ್ನು ದರೋಡೆ ಮಾಡಿ ಅವರ ಐಶ್ವರ್ಯವೆಲ್ಲ ಕ್ಷಯವಾಗಿ ಯಾವ ದಿನದಿಂದ ಆ ಮಗು ಆ ಮನೆ ಬಿಟ್ಟು ಹೋಯಿತೋ ಅವತ್ತಿನಿಂದ ಅವರು ಕಷ್ಟ ನಷ್ಟಗಳನ್ನು ಅನುಭವಿಸ್ತಾರೆ. ಅವ್ರ ಮಕ್ಕಳೆಲ್ಲ ಚೆನ್ನಾಗಿದ್ದವರೆಲ್ಲ ಅವರ ಐಶ್ವರ್ಯ ಕುಸಿತವಾಗತ್ತೆ, ಎಲ್ಲವೂ ಕುಂಠಿತವಾಗಿ ಅವರಲ್ಲಿ ನಾನಾ ವಿಧವಾದ ಕಷ್ಟ ನಷ್ಟಗಳು ಏರ್ಪಟ್ಟು ತಂದೆಗೆ ತುಂಬ ಆಶ್ಚರ್ಯವಾಗತ್ತೆ. ಇವರು ಹೋಗಿ ಅಲ್ಲಿ ಅದೇ ಊರಿನಲ್ಲಿ ವಾಸವಾಗಿದ್ದಂತಹ ವಶಿಷ್ಠ ಮಹರ್ಷಿಗಳ ಬಳಿ ಹೋಗಿ ಆ ಕೇಳ್ತಾರೆ, ನಮ್ಮ ಕಷ್ಟ ನಷ್ಟಗಳಿಗೆ ಕಾರಣವೇನು ಎಂದು ಕೇಳಿದಾಗ ವಶಿಷ್ಠರು ಕಣ್ಮುಚ್ಚಿ ತಮ್ಮ ಅಂತರಾಳದಲ್ಲಿ ಒಂದು ವಿಷಯವನ್ನು ಕಂಡುಕೊಳ್ತಾರೆ. ಅದೇನು ಎಂದರೆ, ಯಾವ ದಿನದಿಂದ ಈ ಐತರೇಯನು ಈ ಮನೆ ಬಿಟ್ಟು ಹೋದನೋ ಅವತ್ತಿನಿಂದ ಇವರಿಗೆ ಈ ಕಷ್ಟ ಏರ್ಪಟ್ಟಿದೆ. ಆಗ ವಶಿಷ್ಠರು ಹೇಳ್ತಾರೆ, ನೀವು ಆ ಮಗನ ಮೇಲೆ ತುಂಬ ಬೇರೆ ರೀತಿಯಾದ ಆಲೋಚನೆ ಮಾಡಿದ್ರಿ. ಆ ಮಗು ವಿಶ್ವ ಎಂಬ ಶಬ್ದವನ್ನು ಉಚ್ಚಾರಣೆ ಮಾಡ್ತಾ ಇತ್ತು. ಅದರ ಜೊತೆಗೆ ವಿಶ್ವ ಎಂಬ ಆ ಶಬ್ದದ ಅರ್ಥವನ್ನು ಅನುಸಂಧಾನ ಮಾಡ್ತಾ ಇತ್ತು ಆ ಮಗು. ವಿಶ್ವ ಶಬ್ದಕ್ಕೆ ಅರ್ಥ ಏನು ಎಂದು ಕೇಳಿದರೆ, ಸ್ವರೂಪತಃ ಗುಣತಃ ವೈಭವತಃ ಭಗವಂತನು ಸರ್ವತ್ರ ವ್ಯಾಪಕವಾಗಿರುವವನು, ಪರಿಪೂರ್ಣನಾದವನು. ಅಂದರೆ ಪರಿಪೂರ್ಣನಾದ ಪರಮಾತ್ಮ ವಿಶ್ವ ಎಂಬ ಶಬ್ದಕ್ಕೆ ಅರ್ಥನಾಗಿದ್ದ, ಅವನೇ ಅರ್ಥಸ್ವರೂಪಿಯಾಗಿದ್ದಾನೆ. ವಿಶ್ವ ಎಂಬ ಶಬ್ದಕ್ಕೆ ಪೂರ್ಣನು ಎಂಬ ಅರ್ಥವಿದೆ. ಆ ಅರ್ಥಾನುಸಂಧಾನ ಮಾಡಿದ್ರಿಂದ ಐತರೇಯನ ಮನಸ್ಸಿನಲ್ಲಿ ಸಾಕ್ಷಾತ್ ಭಗವಂತನೇ ನೆಲೆಸಿದ್ದಾನೆ. ಒಮ್ಮೆ ನಾವು ಭಗವಂತನನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿಬಿಟ್ರೆ, ಅವನ ಅನುಭವ ಏರ್ಪಟ್ರೆ ಏರ್ಪಟ್ಟರೆ ಪ್ರಪಂಚದಲ್ಲಿ ಬೇರೆ ಯಾವ ವಿಷಯದ ಮೇಲೂ ನಮಗೆ ಆಸಕ್ತಿ ಇರೋದೇ ಇಲ್ಲ. ಅವರು ತುಂಬ ವಿರಕ್ತರಾಗಿದ್ದಾರೆ. ಭ ಭಗವದ್ ವಿಷಯದಲ್ಲಿ ಅಭಿಮುಖರಾಗಿರುವವರಿಗೆ ಸಂಸಾರ ವಿಷಯದಲ್ಲಿ ಅವರಿಗೆ ಆಸಕ್ತಿ ಇರೋದೇ ಇಲ್ಲ. ಸಂಸಾರ ಅವರ ಅಂತರ್ಮುಖಿಯಾಗಿದ್ದು ಐತರೇಯನು ಪರಮಾತ್ಮನನ್ನು ಸದಾಕಾಲ ಚಿಂತನೆ ಮಾಡ್ತಾ ಇದ್ದಿದ್ದರಿಂದ, ವಿಶ್ವಶಬ್ದ ವಾಚನಾದ ಪರಮಾತ್ಮನನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡ್ತಾ ಇದ್ದಿದ್ದರಿಂದ ಬೇರೆ ಸಂಸಾರದ ವಿಷಯದಲ್ಲಿ ಅವನಿಗೆ ಮನಸ್ಸು ಹೋಗಲೇ ಇಲ್ಲ. ಆದ್ದರಿಂದ ಅವನು ವಿಶ್ವಶಬ್ದದಲ್ಲೇ ಪೂರ್ಣವಾಗಿ ಅವನ ಮನಸ್ಸನ್ನು ನೆಲೆಸಿಟ್ಟಿದ್ದ. ಆದ್ದರಿಂದ ಅವನು ಪರಮಾತ್ಮನ ಅನುಭವವನ್ನು ಪಡ್ಕೊಂಡಿದ್ದ. ಅವನು ಯಾವತ್ತಿನಿಂದ ನಿಮ್ಮ ಮನೆ ಬಿಟ್ಟು ಹೋದನೋ ಅವತ್ತಿನಿಂದ ನಿಮಗೆ ಕಷ್ಟ ನಷ್ಟಗಳೆಲ್ಲ ಏರ್ಪಟ್ಟಿದೆ ಎಂದು ವಶಿಷ್ಠರು ಹೇಳಲಾಗಿ ಅವರು ರಿಯಲೈಸ್ ಮಾಡಿಕೊಂಡಂತಹ ಬ್ರಾಹ್ಮಣ ದಂಪತಿ ಐತರೇಯನನ್ನು ಹುಡುಕಿ ಮತ್ತೆ ವಾ ಮನೆಗೆ ವಾಪಸ್ಸು ಕರೆತಂದು ಅವನಿಗೆ ಉಪಚಾರಗಳನ್ನೆಲ್ಲ ಮಾಡಿ, ಮಗು ನೀನು ವಿಶ್ವ ಎಂಬ ಶಬ್ದವನ್ನು ಉಚ್ಚಾರಣೆ ಮಾಡ್ತಲೇ ಇರು, ವಿಶ್ವಶಬ್ದವಾಚ್ಯನಾದ ಪರಮಾತ್ಮನ ಮನಸ್ಸಿನಲ್ಲಿ ಚಿಂತನೆ ಮಾಡು, ತನ್ಮೂಲಕ ನಮಗೆ ಸದ್ಗತಿಯಾಗಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ತಾರೆ. ಈ ಕಥೆ ಈ ಕಥೆಯಿಂದ ನಾವು ತಿಳ್ಕೊಳ್ಳೋದೇನು ಅಂದರೆ, ವಿಶ್ವ ಅಂದರೆ ಪೂರ್ಣನಾದ ಪರಮಾತ್ಮನನ್ನು ಯಾರು ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾರೋ ಅವರಿಗೆ ಸಾಂಸಾರಿಕವಾದ ವಿಷಯದಲ್ಲಿ ಆಸಕ್ತಿ ಇರೋದಿಲ್ಲ. ಅವರು ತುಂಬ ದಡ್ರಂತೆ ಕಾಣಿಸ್ತಾರೆ, ಮೂರ್ಖರಂತೆ ಕಾಣಿಸ್ತಾರೆ. ಭಗವದ್ ಅನುಭವ ಯಾರಿಗಿರತ್ತೋ ಅವರು ಸಂಸಾರದಲ್ಲಿ ಅಂತರ್ಮುಖಿಗಳಾಗಿರ್ತಾರೆ. ಸಂಸಾರದ ವಿಷಯದಲ್ಲಿ ಅವರು ಅವರು ಎಳ್ಳಷ್ಟು ಅವರ ಮನಸ್ಸನ್ನು ಕೊಡೋದೇ ಇಲ್ಲ. ಆದ್ದರಿಂದ ಬುದ್ಧಿ, ಮನಸ್ಸು, ಸಕಲ ಇಂದ್ರಿಯಗಳು ಭಗವಂತನಿಗೆ ಸಮರ್ಪಣೆ ಮಾಡಿದಂತಹ ವ್ಯಕ್ತಿ ವಿರಕ್ತನಾಗಿದ್ದು ಏಕಾಂತ ಜೀವನವನ್ನು ನಡೆಸ್ತಾನೆ ಎಂಬ ವಿಷಯವನ್ನು ನಾವು ಇದರಲ್ಲಿ ತಿಳ್ಕೊಳ್ಬಹುದು. ವಿಶ್ವ ಎಂದರೆ ಪರಮಾತ್ಮನು ಗುಣಪೂರ್ಣನು ಎಂಬ ಅರ್ಥವನ್ನು ನಮಗೆ ಪೂರ್ವಾಚಾರ್ಯರು ತೋರಿಸುತ್ತಾರೆ. ನಾವೆಲ್ಲರೂ ವಿಶ್ವಾಯ ನಮಃ ಎಂದು ಹೇಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ವಿಶ್ವಂ ವಿಷ್ಣು ಎಂದು ಕರೆಯಲ್ಪಡುವಂತಹ ಪರಮಾತ್ಮನ ಗುಣಾತಿಶಯವನ್ನು ತಿಳಿಯೋ ಪ್ರಯತ್ನವನ್ನು ಮಾಡೋಣ. ಶ್ರೀಮತೇ ರಾಮಾನುಜಾಯ ನಮಃ.